ಗುರು, ಇವತ್ತು ಗಾಡಿ ಸೇಲಿಗೆ ಬಂದಿದೆ. ಏನಪ್ಪಾ ಅಂದ್ರೆ ಟಾಟಾ ಇಂಡಿಕಾ LS ಗಾಡಿ. ಸೊ ಸೂಪರ್ ಆಗಿದೆ. ಆಮೇಲೆ ಏನಪ್ಪಾ ಅಂತಂದ್ರೆ ಇದು ಡೀಲರ್ ಕಡೆಯಿಂದ ಅಲ್ಲ, ಓನರ್ ಕಡೆಯಿಂದ ಬಂದಿದೆ. ಸೂಪರ್ ಆಗಿದೆ ಗಾಡಿ ಮಾತ್ರ. ಸೊ ಇದ್ರ ಪ್ರೈಸ್ ಏನಂತ ಕೇಳ್ತಿದ್ದೀರಾ? ಪ್ರೈಸ್ ಮಾತ್ರ ಕೇಳಿದ್ರೆ ಶಾಕ್ ಆಗ್ತೀರಾ ಗುರು. ಯಾಕಂದ್ರೆ ಸ್ಕೂಟರ್ ಬೆಲೆಯಲ್ಲಿ ನಿಮ್ಗೆ ಒಂದು ದೊಡ್ಡ ಗಾಡಿನೇ ಸಿಗ್ತಾ ಇದೆ. ಸೊ ಏನ್ ಬೆಲೆ ಅನ್ಕೊಂಡಿದ್ದೀರಾ? 85,000ಕ್ಕೆ ನಿಮ್ಗೆ ಈ ಗಾಡಿ ಸಿಗ್ತಾ ಇದೆ. 85,000ಕ್ಕೆ ಗುರು, 85,000ಕ್ಕೆ ಈ ಕಾರ್ ಸಿಗ್ತಾ ಇದೆ. ಬನ್ನಿ, ಒಳಗಡೆ ಎಲ್ಲ ತೋರಿಸ್ತೀರಿ ಯಾವ ತರ ಇದೆ ಅಂತ. ಸೊ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಲೆದರ್ ಸೀಟ್ಗಳೆಲ್ಲ ಸೂಪರ್ ಆಗಿದೆ. ಲೆದರ್ ಸೀಟ್ ಇದು. ಸೊ ಸಕ್ಕದಾಗಿದೆ ಒಳಗಡೆ ನೋಡಿ. ಆಮೇಲೆ ಒಳಗಡೆನೂ ಅಷ್ಟೇ ಮೈಂಟೆನೆನ್ಸ್ ತುಂಬಾ ಅಂದ್ರೆ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀಟ್ ಆಗಿದೆ ಕಾರ್ ಮಾತ್ರ ಸೂಪರ್ ಆಗಿದೆ. ಆಮೇಲೆ ಎಸಿನೂ ಅಷ್ಟೇ ಗುರು, ಎಸಿನೂ ತುಂಬಾ ವರ್ಕಿಂಗ್ ಅಲ್ಲಿ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ಕಡಿಮೆ ಬೆಲೆಯಲ್ಲಿ ನೀವೇನಾದ್ರೂ ಹುಡುಕ್ತಾ ಇದ್ದೀರಾ ಕಾರ್ಗಳನ್ನ, ನೋಡಿ ಎಷ್ಟು ಸಖತ್ತಾಗಿದೆ. ಆಮೇಲೆ ಡಿಕ್ಕಿನೇ ನೋಡ್ಬೋದು, ಸ್ಪೇಸಿಯಸ್ ಆಗಿದೆ ನೋಡಿ, ಕಾಣಿಸ್ತಿರ್ಬೋದು ನಿಮ್ಗೆ. ಆಮೇಲೆ ಸ್ಪೀಕರ್ಸು ಇದೆ ನೋಡಿ, ಸ್ಪೀಕರ್ಸ್ ಇದೆ. ಆಮೇಲೆ ಗಾಡಿ ಡಿಕ್ಕಿನೂ ಸ್ಪೇಸಿ ಆಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಗಾಡಿ ಸೇಲಿಗಿದೆ. ಸೊ ಯಾರೆಲ್ಲ ಸರ್ಚ್ ಮಾಡ್ತಾ ಇದ್ದೀರಾ ಅಥವಾ ಈ ಗಾಡಿ ಬಡವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಆಮೇಲೆ ಇನ್ನು ಎಲ್ಲ ಅಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅಲ್ಲೇ ಇದೆ. ಸೊ ಬೇಗ ಬೇಗ ಕೆಳಗಡೆ ಕಾಣಿಸ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ, ಅಮೌಂಟ್ ತಗೊಂಡ್ಬನ್ನಿ, ಗಾಡಿ ತಗೊಂಡ್ ಹೋಗ್ತಾ ಇರಿ.